ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇಲ್ಲಿ ತಾವು ತಂದೆಯ ನೆನಪಿನಲ್ಲಿದ್ದು ಪಾಪವನ್ನು ಭಸ್ಮ ಮಾಡಿಕೊಳ್ಳಲು ಬಂದಿದ್ದೀರ. ಆದ್ದರಿಂದ ತಮ್ಮ ಬುದ್ಧಿಯೋಗ ನಿಷ್ಫಲವಾಗಬಾರದು. ಈ ಮಾತಿನ ಮೇಲೆ ಪೂರ್ಣ ಗಮನ ಕೊಡಬೇಕು. ಪ್ರಶ್ನೆ: ಯಾವ ಸೂಕ್ಷ್ಮ ವಿಕಾರವೂ ಸಹ ಅಂತಿಮದಲ್ಲಿ ವಿಘ್ನರೂಪವಾಗುವುದು? ಉತ್ತರ: ಒಂದು ವೇಳೆ ಸೂಕ್ಷ್ಮದಲ್ಲಿಯೂ ಕೂಡ ಅತಿಯಾದ ಆಸೆ ಅಥವಾ ಲೋಭದ ವಿಕಾರವಿದ್ದರೆ, ಯಾವುದೇ ಪದಾರ್ಥಗಳನ್ನು ಲೋಭದ ಕಾರಣದಿಂದಾಗಿ ಸಂಗ್ರಹ ಮಾಡಿ ತಮ್ಮ ಬಳಿ ಇಟ್ಟುಕೊಂಡರೆ ಅಂತಿಮದಲ್ಲಿ ಅದೇ ವಿಘ್ನರೂಪವಾಗಿ ನೆನಪಿಗೆ ಬರುವುದು. ಆದ್ದರಿಂದ ತಂದೆ ಹೇಳುತ್ತಾರೆ, ತಮ್ಮ ಬಳಿ ಏನನ್ನೂ ಸಹ ಇಟ್ಟುಕೊಳ್ಳಬೇಡಿ, ಅಂದರೆ ಲೋಭಕ್ಕೆ ವಶಾಗಿ ಕೂಡಿಡಬೇಡಿ. ತಾವು ಎಲ್ಲ ಸಂಕಲ್ಪಗಳನ್ನು ಬದಿಗೊತ್ತಿ ತಂದೆಯ ನೆನಪಿನಲ್ಲಿರುವ ಅಭ್ಯಾಸ ಮಾಡಿಕೊಳ್ಳಬೇಕು. ಆತ್ಮ ಅಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ಓಂ ಶಾಂತಿ. ಮಕ್ಕಳಿಗೆ ಪ್ರತಿನಿತ್ಯ ನೆನಪು ಮಾಡಿಸಲಾಗುವುದು ಆತ್ಮ ಅಭಿಮಾನಿಗಳಾಗಿ ಎಂದು. ಏಕೆಂದರೆ ಬುದ್ಧಿ ಅಲ್ಲಿ ಇಲ್ಲಿ ಓಡುತ್ತದೆ. ಅಜ್ಞಾನ ಕಾಲದಲ್ಲಿಯೂ ಕೂಡ ಕತೆ ಪುರಾಣಗಳನ್ನು ಕೇಳುವಾಗ ಬುದ್ಧಿ ಹೊರಗೆ ಅಲೆದಾಡುತ್ತಿತ್ತು, ಇಲ್ಲಿಯೂ ಅಲೆದಾಡುತ್ತದೆ. ಆದ್ದರಿಂದ ಪ್ರತಿನಿತ್ಯ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಗಳಾಗಿರಿ. ಅಲ್ಲಂತೂ ಅವರು ಹೇಳುತ್ತಾರೆ, ನಾವು ಏನು ಹೇಳುತ್ತೇವೆ ಅದರ ಮೇಲೆ ಗಮನ ಕೊಡಿ ಎಂದು, ಧಾರಣೆ ಮಾಡಿಕೊಳ್ಳಿ ಅಂತ ಹೇಳುತ್ತಾರೆ. ಶಾಸ್ತ್ರಗಳನ್ನು ಏನು ಹೇಳುತ್ತಾರೆ ಆ ವಚನಗಳ ಕಡೆ ಗಮನ ಕೊಡಿ ಎಂದು ಹೇಳುತ್ತಾರೆ. ಇಲ್ಲಂತೂ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ತಾವೆಲ್ಲರೂ ವಿದ್ಯಾರ್ಥಿಗಳು ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಶಿವ ತಂದೆ ಓದಿಸಲು ಬಂದಿದ್ದಾರೆ. ನಮಗೆ ಶಿವ ತಂದೆ ಓದಿಸಲು ಬಂದಿದ್ದಾರೆಂದು ತಿಳಿಯುವಂತಹ ಬೇರೆ ಯಾವುದೇ ಕಾಲೇಜು ಇಲ್ಲ. ಪುರುಷೋತ್ತಮ ಸಂಗಮ ಯುಗದಲ್ಲಿ ಇಂತಹ ಶಾಲೆ ಇರಲೇಬೇಕು. ವಿದ್ಯಾರ್ಥಿಗಳು ಕುಳಿತಿದ್ದೀರ, ಪರಂಪಿತ ಪರಮಾತ್ಮ ನಮಗೆ ಓದಿಸಲು ಬಂದಿದ್ದಾರೆಂದು ತಿಳಿದುಕೊಳ್ಳುತ್ತೀರಾ. ಮೊಟ್ಟ ಮೊದಲ ಮಾತನ್ನ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಪಾವನರಾಗಬೇಕಾದರೆ ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ. ಆದರೆ ಮಾಯೆ ಪದೇ ಪದೇ ಮರೆಸುತ್ತದೆ. ಆದ್ದರಿಂದ ತಂದೆ ಎಚ್ಚರಿಕೆ ನೀಡುತ್ತಾರೆ, ಯಾರಿಗೆ ತಿಳಿಸಬೇಕಾದರೂ ಸಹ ಮೊಟ್ಟ ಮೊದಲು ತಿಳಿಸಿರಿ ಭಗವಂತ ಯಾರು. ಭಗವಂತ ಪತಿತ ಪಾವನ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅವರು ಎಲ್ಲಿದ್ದಾರೆ? ಅವರನ್ನು ನೆನಪಂತೂ ಎಲ್ಲರೂ ಮಾಡುತ್ತಾರೆ. ಯಾವುದೇ ಆಪತ್ತು ಬಂತೆಂದರೆ ಏ ಭಗವಂತ ದಯೆ ತೋರಿಸಿ ಎಂದು ಕರೆಯುತ್ತಾರೆ.
ಯಾರನ್ನಾದರೂ ರಕ್ಷಣೆ ಮಾಡಬೇಕಾದರೂ ಸಹ ಏ ಭಗವಂತ, ಓ ಗಾಡ್ ಫಾದರ್, ದುಃಖದಿಂದ ದೂರ ಮಾಡಿ ಎಂದು ಹೇಳುತ್ತಾರೆ. ದುಃಖವಂತೂ ಎಲ್ಲರಿಗೂ ಇದೆ, ಇದಂತೂ ಪಕ್ಕಾ ತಿಳುವಳಿಕೆ ಇದೆ. ಸತ್ಯಯುಗಕ್ಕೆ ಸುಖಧಾಮವೆಂದು, ಕಲಿಯುಗಕ್ಕೆ ದುಃಖಧಾಮವೆಂದು ಹೇಳಲಾಗುವುದು. ಇದನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆದರೂ ಸಹ ಮಾಯೆ ಮರೆಸುತ್ತದೆ. ಈ ನೆನಪಿನಲ್ಲಿ ಕುಳ್ಳರಿಸುವ ಪದ್ಧತಿಯೂ ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಏಕೆಂದರೆ ಆ ರೀತಿಯೂ ಸಹ ಅನೇಕರಿದ್ದಾರೆ, ಇಡೀ ದಿನ ತಂದೆಯ ನೆನಪೇ ಮಾಡುವುದಿಲ್ಲ, ಒಂದು ನಿಮಿಷವೂ ನೆನಪು ಮಾಡುವುದಿಲ್ಲ. ಆದ್ದರಿಂದ ನೆನಪು ತರಿಸಲು ಇಲ್ಲಿ ಕುಳ್ಳರಿಸಲಾಗುವುದು. ನೆನಪು ಮಾಡುವ ಯುಕ್ತಿಗಳನ್ನು ತಂದೆ ತಿಳಿಸುತ್ತಾರೆ, ಏಕೆಂದರೆ ಅದರಿಂದ ಪಕ್ಕಾ ಆಗಲೆಂದು. ತಂದೆಯ ನೆನಪಿನಿಂದ ನಾವು ಸತೋಪ್ರಧಾನರಾಗಬೇಕಾಗಿದೆ. ತಂದೆ ಸತೋಪ್ರಧಾನರಾಗಲು ಬಹಳ ಸುಂದರ ಯುಕ್ತಿಗಳನ್ನು ತಿಳಿಸಿದ್ದಾರೆ. ಪತಿತ ಪಾವನ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಬಂದು ಯುಕ್ತಿಯನ್ನ ತಿಳಿಸುತ್ತಾರೆ. ಇಲ್ಲಿ ಯಾವಾಗ ತಂದೆಯ ಜೊತೆ ಯೋಗವಿರುವುದು ಆಗ ಶಾಂತಿಯಲ್ಲಿ ಕುಳಿತಿರುತ್ತೀರಾ. ಒಂದು ವೇಳೆ ಬುದ್ಧಿಯೋಗ ಅಲ್ಲಿ ಇಲ್ಲಿ ಅಲೆದಾಡುತ್ತಿದೆ ಎಂದರೆ ಶಾಂತಿ ಇರುವುದಿಲ್ಲ, ಅಂದರೆ ಅಶಾಂತರಾಗಿದ್ದೀರಾ ಎಂದರ್ಥ. ಎಷ್ಟು ಸಮಯ ಬುದ್ಧಿಯೋಗ ಅಲ್ಲಿ ಇಲ್ಲಿ ಹೋಯಿತು ಅಷ್ಟು ನಿಮ್ಮ ಸಮಯ ಸಂಕಲ್ಪ ನಿಷ್ಫಲವಾಯಿತು. ಏಕೆಂದರೆ ಪಾಪವಂತೂ ನಾಶವಾಗುವುದಿಲ್ಲ. ಪಾಪ ಹೇಗೆ ನಾಶವಾಗುತ್ತದೆ ಎಂದು ಪ್ರಪಂಚದವರಿಗೆ ಏನು ಗೊತ್ತಿದೆ? ಇದೆಲ್ಲ ಮಾತುಗಳು ಬಹಳ ಆಳವಾದ ಮಾತುಗಳಾಗಿವೆ. ತಂದೆ ತಿಳಿಸುತ್ತಾರೆ, ನನ್ನ ನೆನಪಿನಲ್ಲಿ ಕುಳಿತುಕೊಳ್ಳಿ. ಆಗ ಎಲ್ಲಿಯವರೆಗೆ ನೀವು ತಂದೆಯ ಜೊತೆ ತಮ್ಮ ಬುದ್ಧಿಯೋಗವನ್ನು ಜೋಡಿಸು ಇರುತ್ತೀರಾ ಅಷ್ಟು ಸಮಯ ಸಫಲವಾಗುವುದು. ಸ್ವಲ್ಪವೂ ಬುದ್ಧಿ ಅಲ್ಲಿ ಇಲ್ಲಿ ಹೋಯಿತೆಂದರೆ ಆ ಸಮಯ ವ್ಯರ್ಥವಾಗುವುದು, ನಿಷ್ಫಲವಾಯಿತು. ತಂದೆಯ ಆದೇಶ ಇದೆ ಅಲ್ವಾ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ಒಂದು ವೇಳೆ ನೆನಪು ಮಾಡದಿದ್ದರೆ ನಿಷ್ಫಲವಾಯಿತು. ಇದರಿಂದೇನಾಗುವುದು? ಬೇಗ ಸತೋಪ್ರಧಾನರಾಗುವುದಿಲ್ಲ, ಮತ್ತೆ ಅದೇ ಅಭ್ಯಾಸವಾಗುವುದು. ಇದು ಆಗುತ್ತಲೇ ಇರುತ್ತದೆ. ಆತ್ಮ ಈ ಜನ್ಮದ ಪಾಪವನ್ನಂತೂ ತಿಳಿದುಕೊಂಡಿದೆ. ಬಲೆ ನಮಗೆ ನೆನಪಿಲ್ಲವೆಂದು ಕೆಲವರು ಹೇಳುತ್ತಾರೆ, ಆದರೆ ತಂದೆ ತಿಳಿಸುತ್ತಾರೆ, ಮೂರ್ನಾಲ್ಕು ವರ್ಷ ವಯಸ್ಸಿದ್ದಾಗಿಂದಲೂ ಎಲ್ಲ ಮಾತುಗಳು ನೆನಪಿರತ್ತೆ. ಎಷ್ಟೆಲ್ಲ ಪಾಪಗಳು ನಂತರ ಆಗುತ್ತವೆಯೋ ಅಷ್ಟು ಪ್ರಾರಂಭದಲ್ಲಿ ಆಗುವುದಿಲ್ಲ. ಅಂದರೆ ಚಿಕ್ಕ ಮಕ್ಕಳಿದ್ದಾಗ ಯಾವುದೇ ಪಾಪ ಮಾಡುವುದಿಲ್ಲ. ಯಾವಾಗ ಬುದ್ಧಿವಂತಿಕೆ ಬರುತ್ತೆ ನಂತರ ಪಾಪಗಳಾಗತ್ತೆ.
ದಿನ ಪ್ರತಿದಿನ ದೃಷ್ಟಿ ಕೆಡುತ್ತಾ ಹೋಗುವುದು. ತ್ರೇತಾಯುಗದಲ್ಲಿ ಎರಡು ಕಲೆಗಳು ಕಡಿಮೆಯಾಗುತ್ತವೆ. ಚಂದ್ರನ ಎರಡು ಕಲೆಗಳು ಎಷ್ಟರಲ್ಲಿ ಕಡಿಮೆ ಆಗುತ್ತವೆ? ಮತ್ತೆ ಹದಿನಾರು ಕಲಾ ಸಂಪೂರ್ಣ ಎಂದು ಚಂದ್ರಮನಿಗೆ ಹೇಳಲಾಗುತ್ತೆ, ಸೂರ್ಯನಿಗೆ ಹೇಳುವುದಿಲ್ಲ. ಚಂದ್ರಮನದು ಒಂದು ತಿಂಗಳ ಮಾತಾಗಿದೆ, ಇದು ಮತ್ತೆ ಕಲ್ಪದ ಮಾತಾಗಿದೆ. ದಿನ ಪ್ರತಿದಿನ ಕಳೆಯುತ್ತಾ ಹೋಗುತ್ತದೆ. ಮತ್ತೆ ನೆನಪಿನ ಯಾತ್ರೆಯಿಂದ ಮೇಲೇರಬಹುದು. ನಂತರ ನೆನಪು ಮಾಡಬೇಕು, ಮೇಲೆ ಏರಬೇಕೆಂಬ ಅವಶ್ಯಕತೆಯೂ ಇರುವುದಿಲ್ಲ. ಸತ್ಯಯುಗದ ನಂತರ ಮತ್ತೆ ಇಳಿಯಬೇಕಾಗಿದೆ. ಸತ್ಯಯುಗದಲ್ಲಿಯೂ ಕೂಡ ತಂದೆಯನ್ನು ನೆನಪು ಮಾಡುವಂತಿದ್ದರೆ ಕೆಳಗೆ ಇಳಿಯುತ್ತಲೇ ಇರಲಿಲ್ಲ. ಡ್ರಾಮಾನುಸಾರವಾಗಿ ಇಳಿಯಲೇಬೇಕಾಗಿದೆ. ನೆನಪು ಸತ್ಯಯುಗದಲ್ಲಿ ಮಾಡುವುದಿಲ್ಲ, ಅವಶ್ಯವಾಗಿ ಇಳಿಯಬೇಕಾಗುತ್ತೆ. ಮತ್ತೆ ನೆನಪು ಮಾಡುವ ಉಪಾಯವನ್ನ ತಂದೆಯೇ ತಿಳಿಸುತ್ತಾರೆ. ಏಕೆಂದರೆ ಈಗ ಮೇಲೆ ಹೋಗಬೇಕು. ಸಂಗಮ ಯುಗದಲ್ಲಿಯೇ ಶಿವ ತಂದೆ ಬಂದು ಮೇಲೆ ಏರುವ ಕಲೆ ಏರುವ ಕಲೆ ಪ್ರಾರಂಭವಾಗುತ್ತದೆ ಎಂದು ತಿಳಿಸುತ್ತಾರೆ. ನಾವು ಪುನಃ ಸುಖಧಾಮದಲ್ಲಿ ಹೋಗುತ್ತೇವೆ. ತಂದೆ ತಿಳಿಸುತ್ತಾರೆ, ಈಗ ಸುಖಧಾಮದಲ್ಲಿ ಹೋಗಬೇಕಾದರೆ ನಾನು ತಂದೆಯನ್ನು ನೆನಪು ಮಾಡಿರಿ. ನೆನಪಿನಿಂದಲೇ ತಾವು ಸತೋಪ್ರಧಾನರಾಗುತ್ತೀರಾ. ತಾವು ಪ್ರಪಂಚದವರಿಗಿಂತಲೂ ಭಿನ್ನವಾಗಿದ್ದೀರಾ. ವೈಕುಂಠ ಪ್ರಪಂಚಕ್ಕಿಂತ ಸಂಪೂರ್ಣ ಭಿನ್ನವಾಗಿದೆ. ವೈಕುಂಠವಿತ್ತು, ಈಗ ಇಲ್ಲ. ಕಲ್ಪದ ಆಯಸ್ಸನ್ನ ಬಹಳ ದೀರ್ಘ ಮಾಡಿರುವ ಕಾರಣದಿಂದಾಗಿ ಮರೆತಿದ್ದಾರೆ. ತಾವು ಮಕ್ಕಳಿಗಂತೂ ವೈಕುಂಠ ಬಹಳ ಸಮೀಪದಲ್ಲಿ ಕಾಣುತ್ತದೆ. ಇನ್ನು ಸ್ವಲ್ಪ ಸಮಯವೇ ಇದೆ. ನೆನಪಿನ ಯಾತ್ರೆಯಲ್ಲಿಯೇ ಕೊರತೆ ಇರುವ ಕಾರಣ ಇನ್ನೂ ಸಮಯವಿದೆ ಎಂದು ತಿಳಿಯುತ್ತಾರೆ. ನೆನಪಿನ ಯಾತ್ರೆ ಎಷ್ಟಿರಬೇಕೋ ಅಷ್ಟು ಇಲ್ಲ. ತಾವು ಡ್ರಾಮಾನುಸಾರ ಸಂದೇಶವನ್ನು ತಲುಪಿಸುತ್ತೀರಾ. ಯಾರಿಗೂ ಸಂದೇಶ ಕೊಡಲಿಲ್ಲವೆಂದರೆ ಸರ್ವಿಸ್ ಮಾಡುತ್ತಿಲ್ಲ ಎಂದರ್ಥ. ಇಡೀ ಪ್ರಪಂಚದಲ್ಲಿ ಸಂದೇಶವನ್ನು ತಲುಪಿಸಬೇಕು ಅಂದರೆ ತಂದೆ ಹೇಳುತ್ತಾರೆ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿ. ಈ ಸಂದೇಶವನ್ನ ಎಲ್ಲರಿಗೂ ಹೇಳಬೇಕು. ಗೀತೆಯನ್ನ ಓದುವವರು ತಿಳಿದುಕೊಂಡಿರುತ್ತಾರೆ. ಒಂದೇ ಗೀತಾಶಾಸ್ತ್ರವಾಗಿದೆ, ಇದರಲ್ಲಿ ಈ ಮಹಾವಾಕ್ಯಗಳಿವೆ. ಆದರೆ ಅದರಲ್ಲಿ ಕೃಷ್ಣ ಭಗವಾನ ವಾಚ ಎಂದು ಬರೆದಿರುವುದರಿಂದ ಯಾರನ್ನು ನೆನಪು ಮಾಡುವುದು? ಬಲೆ ಶಿವನ ಭಕ್ತಿ ಮಾಡುತ್ತಾರೆ, ಆದರೆ ತಂದೆಯ ಶ್ರೀಮತದಂತೆ ನಡೆಯಲು ಯಥಾರ್ಥ ಜ್ಞಾನವಿಲ್ಲ. ಈ ಸಮಯದಲ್ಲಿ ನಿಮಗೆ ಈಶ್ವರಿಯ ಮತ ಸಿಗುತ್ತಿದೆ. ಇದಕ್ಕೆ ಮೊದಲು ಮಾನವ ಮತವಿತ್ತು. ಎರಡರಲ್ಲಿಯೂ ಹಗಲು ರಾತ್ರಿಯಷ್ಟು ಅಂತರವಿದೆ. ತಂದೆ ಸರ್ವವ್ಯಾಪಿ ಎಂದು ಮಾನವ ಮತ ಹೇಳುತ್ತದೆ, ತಂದೆ ಸರ್ವವ್ಯಾಪಿ ಅಲ್ಲ ಎಂದು ಈಶ್ವರಿಯ ಮತ ಹೇಳುತ್ತದೆ. ತಂದೆ ಹೇಳುತ್ತಾರೆ, ನಾನು ಸ್ವರ್ಗದ ಸ್ಥಾಪನೆ ಮಾಡಲು ಬಂದಿದ್ದೇನೆ ಅಂದಾಗ ಅವಶ್ಯವಾಗಿ ಇದು ನರಕವಾಗಿದೆ. ಇಲ್ಲಿ ಪಂಚವಿಕಾರಗಳು ಎಲ್ಲರಲ್ಲಿಯೂ ಪ್ರವೇಶವಾಗಿದೆ.
ಆದ್ದರಿಂದ ವಿಕಾರಿ ಪ್ರಪಂಚವಾಗಿದೆ. ನಿರ್ವಿಕಾರಿಗಳನ್ನಾಗಿ ಮಾಡಲು ನಾನು ಬರುತ್ತೇನೆ. ಯಾರು ಈಶ್ವರನ ಮಕ್ಕಳಾದರೂ ಅವರ ಬಳಿ ವಿಕಾರವಂತೂ ಇರಲು ಸಾಧ್ಯವಿಲ್ಲ. ರಾವಣನಿಗೆ ಹತ್ತು ತಲೆಗಳು ಇವೆ ಎಂದು ತೋರಿಸುತ್ತಾರೆ. ರಾವಣನ ಸೃಷ್ಟಿ ನಿರ್ವಿಕಾರಿಯಾಗಿದೆ ಎಂದು ಎಂದಿಗೂ ಯಾರೂ ಹೇಳುವುದಿಲ್ಲ. ತಮಗೆ ಗೊತ್ತಿದೆ, ಈಗ ರಾವಣನ ರಾಜ್ಯವಿದೆ, ಎಲ್ಲರಲ್ಲಿಯೂ ಪಂಚವಿಕಾರಗಳಿವೆ. ಸತ್ಯಯುಗದಲ್ಲಿ ರಾಮರಾಜ್ಯವಿರುವುದು, ಯಾವುದೇ ವಿಕಾರ ಇರುವುದಿಲ್ಲ. ಈ ಸಮಯದಲ್ಲಿ ಮನುಷ್ಯರು ಎಷ್ಟು ದುಃಖಿಗಳಾಗಿದ್ದಾರೆ, ಶರೀರಕ್ಕೆ ಎಷ್ಟು ದುಃಖವಾಗುತ್ತದೆ. ಆದ್ದರಿಂದ ಇದು ದುಃಖಧಾಮವಾಗಿದೆ. ಸುಖಧಾಮದಲ್ಲಂತೂ ಶಾರೀರಿಕ ದುಃಖ ಇರುವುದಿಲ್ಲ. ಇಲ್ಲಂತೂ ಎಷ್ಟು ಆಸ್ಪತ್ರೆಗಳು ತುಂಬಿವೆ. ಇದಕ್ಕೆ ಸ್ವರ್ಗವೆಂದು ಹೇಳುವುದು ಸಹ ತಪ್ಪಾಗಿದೆ. ಆದ್ದರಿಂದ ಅರಿತುಕೊಂಡು ಅನ್ಯರಿಗೂ ತಿಳಿಸಬೇಕು. ಆ ವಿದ್ಯೆ ಯಾರಿಗೂ ತಿಳಿಸುವುದಕ್ಕಾಗಿ ಅಲ್ಲ. ಪರೀಕ್ಷೆ ಪಾಸ್ ಮಾಡಿದರೆ ನೌಕರಿ ಸಿಗುವುದು. ಇಲ್ಲಂತೂ ತಾವು ಎಲ್ಲರಿಗೂ ಸಂದೇಶ ಕೊಡಬೇಕು. ಕೇವಲ ಒಬ್ಬ ತಂದೆಯೇ ಕೊಡುತ್ತಾರೆಯೇ? ಯಾರು ಬಹಳ ಬುದ್ಧಿವಂತರಾಗಿರುತ್ತಾರೆ ಅವರಿಗೆ ಶಿಕ್ಷಕರೆಂದು ಹೇಳಲಾಗುವುದು. ಯಾರು ಬುದ್ಧಿವಂತರಿಲ್ಲ, ಅನ್ಯರಿಗೆ ತಿಳಿಸಲಾಗುವುದಿಲ್ಲ, ಅವರಿಗೆ ವಿದ್ಯಾರ್ಥಿಗಳೆಂದೇ ಹೇಳಲಾಗುವುದು. ತಾವು ಎಲ್ಲರಿಗೂ ಬಾಬಾರವರ ಸಂದೇಶ ಕೊಡಬೇಕು, ಅವರನ್ನು ಪ್ರಶ್ನೆ ಮಾಡಬೇಕು. ತಾವು ಭಗವಂತನನ್ನು ತಿಳಿದುಕೊಂಡಿದ್ದೀರಾ? ಅವರಂತೂ ಎಲ್ಲರ ತಂದೆಯಾಗಿದ್ದಾರೆ ಅಂದಾಗ ಮೂಲ ಮಾತಾಗಿದೆ ತಂದೆಯ ಪರಿಚಯವನ್ನು ಕೊಡುವುದು. ಏಕೆಂದರೆ ಅವರು ಯಾರಿಗೂ ಗೊತ್ತಿಲ್ಲ, ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಬರೀ ಸರ್ವವ್ಯಾಪಿ ಅಂತ ಹೇಳ್ಬಿಡ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಪೂರ್ತಿ ವಿಶ್ವವನ್ನು ಪಾವನ ಮಾಡುವವರಾಗಿದ್ದಾರೆ. ಇಡೀ ವಿಶ್ವ ಪಾವನವಾಗಿತ್ತು, ಆಗ ಭಾರತವೇ ಇತ್ತು. ಮತ್ಯಾವುದೇ ಧರ್ಮದವರು ನಾವು ಹೊಸ ಪ್ರಪಂಚದಲ್ಲಿ ಬಂದಿದ್ದೇವೆಂದು ಹೇಳಲು ಸಾಧ್ಯವಿಲ್ಲ. ಅವರಂತೂ ನಮಗಿಂತಲೂ ಮುಂಚೆ ಯಾರೋ ಇದ್ದು ಹೋಗಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಅವಶ್ಯವಾಗಿ ಯಾರೋ ಇದ್ದರು. ತಂದೆ ಹೇಳುತ್ತಾರೆ, ನಾನು ಈ ಬ್ರಹ್ಮ ಬಾಬಾರವರ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಬ್ರಹ್ಮರವರ ತನುವಿನಲ್ಲಿ ಬರುತ್ತಾರೆಂದು ಯಾರೂ ನಂಬುವುದಿಲ್ಲ. ಅರೇ, ಬ್ರಾಹ್ಮಣರಂತೂ ಅವಶ್ಯವಾಗಿ ಬೇಕು. ಬ್ರಾಹ್ಮಣರು ಎಲ್ಲಿಂದ ಬರುತ್ತಾರೆ? ಅವಶ್ಯವಾಗಿ ಬ್ರಹ್ಮ ಬಾಬಾರವರಿಂದಲೇ ಬರುತ್ತಾರೆ ಅಲ್ವಾ? ಒಳ್ಳೆಯದು. ಬ್ರಹ್ಮ ಬಾಬರವರ ತಂದೆ ಎಂದು ಎಂದಾದರೂ ಕೇಳಿದ್ದೀರಾ? ಅವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಅವರ ಸಾಕಾರ ತಂದೆ ಯಾರೂ ಇಲ್ಲ.
ಬ್ರಹ್ಮ ಬಾಬರವರ ಸಾಕಾರಿ ತಂದೆ ಯಾರು? ಯಾರೂ ತಿಳಿಸಲು ಸಾಧ್ಯವಿಲ್ಲ. ಬ್ರಹ್ಮ ಬಾಬರವರ ಗಾಯನವಿದೆ ಪ್ರಜಾಪಿತ ಎಂದು. ಈ ರೀತಿ ನಿರಾಕಾರ ಶಿವ ತಂದೆ ಎಂದು ಹೇಳುತ್ತಾರೆ. ಹೇಗೆ ನಿರಾಕಾರ ಶಿವ ತಂದೆಗೆ ಗಾಯನ ಮಾಡಲಾಗುವುದು? ಅವರ ತಂದೆಯನ್ನು ತಿಳಿಸಿ, ಮತ್ತೆ ಸಾಕಾರ ಪ್ರಜಾಪಿತ ಬ್ರಹ್ಮ ಬಾಬರವರ ತಂದೆಯ ಬಗ್ಗೆಯೂ ತಿಳಿಸಿರಿ. ಶಿವ ತಂದೆಯಂತೂ ದತ್ತು ಮಾಡಿಕೊಂಡಿಲ್ಲ, ಹ್ಮ್ ಅವರಿಗೆ ಯಾರು ತಂದೆ ಇಲ್ಲ. ತಂದೆಯರಿಗೂ ತಂದೆ, ಗುರುಗಳಿಗೂ ಗುರು, ಶಿಕ್ಷಕರಿಗೂ ಶಿಕ್ಷಕ, ಪತಿಯರಿಗೂ ಪತಿ ಶಿವ ತಂದೆಯಾಗಿದ್ದಾರೆ. ಇವರು ಎಲ್ಲರನ್ನ ದತ್ತು ಮಾಡಿಕೊಳ್ಳುತ್ತಾರೆ. ಶಿವ ತಂದೆ ದತ್ತು ಮಾಡಿಕೊಂಡಿದ್ದಾರೆಂದು ಹೇಳಲಾಗುವುದು. ವಿಷ್ಣುವಿನ ಶಿವ ತಂದೆ ದತ್ತು ಮಾಡಿಕೊಂಡಿದ್ದಾರೆಂದು ಹೇಳುವುದಿಲ್ಲ. ಬ್ರಹ್ಮರವರನ್ನ ಶಿವ ದತ್ತು ಮಾಡಿಕೊಂಡರೆಂದು ಹೇಳುತ್ತಾರೆ. ಇದಂತೂ ನಿಮಗೆ ಗೊತ್ತಿದೆ, ಬ್ರಹ್ಮ ತಂದೆಯೇ ವಿಷ್ಣುವಾಗುತ್ತಾರೆ, ದತ್ತು ಆಗಲಿಲ್ಲ. ಶಂಕರನಿಗಾಗಿ ಹೇಳಲಾಗತ್ತೆ, ಆದರೆ ಅವರ ಪಾತ್ರ ಏನೂ ಇಲ್ಲ. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ. ಇದು ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ. ಮತ್ತೆ ಶಂಕರ ಎಲ್ಲಿಂದ ಬಂದರು? ಅವರ ರಚನೆ ಎಲ್ಲಿದೆ? ತಂದೆಗಂತೂ ರಚನೆ ಇದೆ, ಅವರು ಎಲ್ಲ ಆತ್ಮರಿಗೆ ತಂದೆಯಾಗಿದ್ದಾರೆ. ಬ್ರಹ್ಮರವರ ರಚನೆ ಎಲ್ಲ ಮನುಷ್ಯರಾಗಿದ್ದಾರೆ. ಶಂಕರನ ರಚನೆ ಎಲ್ಲಿದೆ? ಶಂಕರನಿಂದ ಯಾವುದೇ ಮನುಷ್ಯನ ಪ್ರಪಂಚ ರಚನೆ ಆಗುವುದಿಲ್ಲ. ತಂದೆ ಬಂದು ಈ ಎಲ್ಲಾ ಮಾತುಗಳ ಬಗ್ಗೆ ತಿಳಿಸುತ್ತಾರೆ. ಆದರೂ ಸಹ ಮಕ್ಕಳು ಪದೇ ಪದೇ ಮರೆತು ಹೋಗುತ್ತೀರಾ. ಪ್ರತಿಯೊಬ್ಬರ ಬುದ್ಧಿ ನಂಬರ್ ವಾರ್ ಇದೆ ಅಲ್ವಾ? ಎಷ್ಟೆಷ್ಟು ಬುದ್ಧಿವಂತರಾಗಿರುತ್ತಾರೆ ಅಷ್ಟಷ್ಟು ವಿದ್ಯಾಭ್ಯಾಸವನ್ನು ಧಾರಣೆ ಮಾಡಿಕೊಂಡು ಶಿಕ್ಷಕರಾಗುತ್ತಾರೆ, ಅಂದ್ರೆ ಅನ್ಯರಿಗೂ ತಿಳಿಸುವವರಾಗುತ್ತಾರೆ. ಇದು ಬೇಹದ್ದಿನ ವಿದ್ಯಾಭ್ಯಾಸವಾಗಿದೆ. ವಿದ್ಯಾಭ್ಯಾಸದ ಅನುಸಾರವಾಗಿ ನಂಬರ್ ವಾರಾಗಿ ಪದವಿಯನ್ನ ಪಡೆಯುತ್ತೀರಾ. ಬಲೆ ಮನುಷ್ಯರಿಂದ ದೇವತೆಗಳಾಗುವ ವಿದ್ಯಾಭ್ಯಾಸ ಒಂದೇ ಆಗಿದೆ. ಆದರೆ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅಲ್ವಾ? ಇದು ಸಹ ನಿಶ್ಚಯ ಬುದ್ಧಿಯಲ್ಲಿ ಬರಬೇಕು. ನಾವು ಯಾವ ಪದವಿಯನ್ನ ಪಡೆಯುತ್ತೇವೆ? ರಾಜರಾಗುವುದಂತೂ ಪರಿಶ್ರಮದ ಕೆಲಸವಾಗಿದೆ. ರಾಜರ ಬಳಿ ದಾಸದಾಸಿಯರೂ ಬೇಕು. ದಾಸದಾಸಿಯರು ಯಾರಾಗುತ್ತಾರೆ ಎಂಬುದನ್ನು ನೀವು ತಿಳಿದುಕೊಳ್ಳಬಹುದು. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪ್ರತಿಯೊಬ್ಬರಿಗೂ ದಾಸದಾಸಿಯರು ಸಿಗುತ್ತಾರೆ. ಅಂದಾಗ ಜನ್ಮ ಜನ್ಮಾಂತರ ದಾಸ ದಾಸಿಯರಾಗುವಂತಹ ಪುರುಷಾರ್ಥ ಮಾಡಬಾರದು. ಶ್ರೇಷ್ಠ ಪದವಿಯನ್ನೇ ಪಡೆಯಬೇಕೆಂಬ ಪುರುಷಾರ್ಥ ಮಾಡಬೇಕು. ಅಂದಾಗ ಸತ್ಯವಾದ ಶಾಂತಿ ತಂದೆಯ ನೆನಪಿನಲ್ಲಿ ಇದೆ. ಬುದ್ಧಿ ಸ್ವಲ್ಪ ಆ ಕಡೆ ಈ ಕಡೆ ಹೋಯಿತೆಂದರೆ ಸಮಯ ವ್ಯರ್ಥವಾಗುವುದು, ಸಂಪಾದನೆ ಕಡಿಮೆಯಾಗುವುದು, ಸತೋಪ್ರಧಾನರಾಗಲು ಸಾಧ್ಯವಿಲ್ಲ.
ತಂದೆ ಇದನ್ನು ತಿಳಿಸುತ್ತಾರೆ, ಕೈಗಳಿಂದ ಬಲೆ ಕೆಲಸ ಮಾಡುತ್ತಾ ಇರಿ, ಮನಸ್ಸಿನಿಂದ ತಂದೆಯನ್ನು ನೆನಪು ಮಾಡಿ. ಶರೀರವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಲು ಓಡಾಡುವುದು, ತಿರುಗಾಡುವುದನ್ನು ಮಾಡಿ, ಆದರೆ ಬುದ್ಧಿಯಲ್ಲಿ ತಂದೆಯ ನೆನಪಿರಲಿ. ಒಂದು ವೇಳೆ ಯಾರಾದರೂ ಜೊತೆಯಲ್ಲಿದ್ದರೆ ಅಲ್ಲಸಲ್ಲದ ಮಾತುಗಳನ್ನು ಮಾತನಾಡಬಾರದು. ಇದಂತೂ ಪ್ರತಿಯೊಬ್ಬರ ಮನಸ್ಸಾಕ್ಷಿ ಹೇಳುತ್ತದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇಂತಹ ಸ್ಥಿತಿಯಲ್ಲಿ ಇದ್ದು ತಿರುಗಾಡಿರಿ. ಹೇಗೆ ಪಾದ್ರಿಗಳು ಸಂಪೂರ್ಣ ಶಾಂತಿಯಲ್ಲಿ ಇರುತ್ತಾರೆ, ಶಾಂತವಾಗಿದ್ದು ಓಡಾಟ ಮಾಡುತ್ತಾರೆ, ತಿರುಗಾಡುತ್ತಾರೆ. ನೀವಂತೂ ಜ್ಞಾನದ ಮಾತಂತೂ ಇದೇ ಸಮಯದಲ್ಲಿ ಮಾತನಾಡುವುದಿಲ್ಲ. ಅಂದರೆ ವ್ಯರ್ಥ ವಿಚಾರ ಮಾಡುವಾಗ ಜ್ಞಾನದ ಮಾತುಗಳು ಬರುವುದಿಲ್ಲ. ನಾಲಿಗೆಯನ್ನ ಶಾಂತವಾಗಿಟ್ಟುಕೊಳ್ಳಬೇಕು, ಶಿವ ತಂದೆಯ ನೆನಪಿನ ರೇಸ್ ಮಾಡಬೇಕು. ಹೀಗೆ ಭೋಜನದ ಸಮಯದಲ್ಲಿ ತಂದೆ ಹೇಳುತ್ತಾರೆ, ನೆನಪಿನಲ್ಲಿದ್ದು ಸ್ವೀಕಾರ ಮಾಡಿ. ತಮ್ಮ ಚಾರ್ಟ್ ಇಡಿ. ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ, ನಾನು ಮರೆತು ಹೋಗುತ್ತೇನೆಂದು. ನೆನಪಿನಲ್ಲಿದ್ದು ಸ್ವೀಕಾರ ಮಾಡಬೇಕೆಂದು ಪ್ರಯತ್ನ ಮಾಡುತ್ತೇನೆ. ಬಾಬಾ, ನಾನು ಪೂರ್ಣ ಸಮಯ ನಿಮ್ಮ ನೆನಪಿನಲ್ಲಿರುತ್ತೇನೆ, ತಾವು ನನ್ನ ಕೆಮ್ಮನ್ನ ನಿಲ್ಲಿಸಿರಿ ಎಂದು ತಂದೆಗೆ ಹೇಳುತ್ತೇನೆ. ನಾನು ನನ್ನ ಜೊತೆ ಯಾವ ಪರಿಶ್ರಮ ಪಡುತ್ತೇನೆಯೋ ಅದನ್ನು ತಿಳಿಸುತ್ತಿದ್ದೇನೆ. ಆದರೆ ನಾನು ಸ್ವಯಂನೇ ಕೆಲವೊಮ್ಮೆ ಮರೆತು ಹೋಗುತ್ತೇನೆ. ಅಂದಾಗ ಕೆಮ್ಮು ಕಡಿಮೆ ಹೇಗಾಗತ್ತೆ? ಏನೆಲ್ಲ ಮಾತುಗಳು ಬಾಬನ ಜೊತೆ ಮಾತನಾಡುತ್ತೇನೆ ಅದನ್ನು ಸತ್ಯ ಸತ್ಯವಾಗಿ ಹೇಳುತ್ತಿದ್ದೇನೆ. ಬಾಬಾ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ತಂದೆಗೆ ತಿಳಿಸಲಿಲ್ಲವೆಂದರೆ ನಾಚಿಕೆ ಬರುವುದು. ಕಸ ಗುಡಿಸುವಾಗ, ಭೋಜನ ತಯಾರು ಮಾಡುವಾಗಲೂ ಕೂಡ ಶಿವ ತಂದೆಯ ನೆನಪಿನಲ್ಲಿದ್ದಾಗ ಶಕ್ತಿ ಸಿಗುವುದು. ತಂದೆ ಹೇಳುತ್ತಾರೆ. ಮತ್ತೆ ಇದರಲ್ಲಿ ತಮ್ಮದೇ ಕಲ್ಯಾಣವಾಗುವುದು. ಇದು ಸಹ ಯುಕ್ತಿ ಬೇಕು. ಮತ್ತೆ ತಾವು ನೆನಪಿನಲ್ಲಿ ಕುಳಿತುಕೊಂಡಾಗ ಅನ್ಯರಿಗೂ ಆಕರ್ಷಣೆಯಾಗುವುದು. ಪರಸ್ಪರ ಆಕರ್ಷಣೆ ಆಗುತ್ತೆ ಅಲ್ವಾ? ಎಷ್ಟೆಷ್ಟು ತಾವು ಜಾಸ್ತಿ ಬಾಬಾರವರ ನೆನಪಿನಲ್ಲಿರುತ್ತೀರಾ ಅಷ್ಟು ಶಾಂತವಾಗಿರುವುದು. ಡ್ರಾಮಾನುಸಾರವಾಗಿ ಒಬ್ಬರಿಗೆ ಇನ್ನೊಬ್ಬರ ಮೇಲೆ ಪ್ರಭಾವ ಬೀರುವುದು. ಒಬ್ಬರು ಬಾಬನ ನೆನಪಲ್ಲಿದ್ದರೆ ಬೇರೆಯವ್ರಿಗೂ ಸಹ ಅದು ವೈಬ್ರೇಷನ್ ಬರುತ್ತೆ, ಅವರು ಸಹ ತಂದೆಯ ನೆನಪಿನಲ್ಲಿರುತ್ತಾರೆ. ನೆನಪಿನ ಯಾತ್ರೆಯಂತೂ ಬಹಳ ಕಲ್ಯಾಣಕಾರಿಯಾಗಿದೆ. ಇದರಲ್ಲಿ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಸತ್ಯ ತಂದೆಯ ಮಕ್ಕಳಾಗಿದ್ದೀರಾ ಅಂದಾಗ ಸತ್ಯವಾಗಿ ನಡೆದುಕೊಳ್ಳಬೇಕು. ತಾವು ಮಕ್ಕಳಿಗೆ ಎಲ್ಲವೂ ಸಿಗುತ್ತದೆ, ವಿಶ್ವದ ರಾಜ್ಯ ಭಾಗ್ಯವೇ ಸಿಗುತ್ತೆ ಅಂದಾಗ ಲೋಭಕ್ಕೆ ವಶ ಆಗಿ ಹತ್ತು ಇಪ್ಪತ್ತು ಸೀರೆಗಳು ಅಂದರೆ ವಸ್ತ್ರಗಳನ್ನು ಯಾಕೆ ಸಂಗ್ರಹ ಮಾಡುತ್ತೀರಾ? ಒಂದು ವೇಳೆ ಬಹಳ ವಸ್ತುಗಳನ್ನು ಸಂಗ್ರಹ ಮಾಡುತ್ತಿದ್ದರೆ ಶರೀರ ಬಿಡುವ ಸಮಯದಲ್ಲಿಯೂ ಕೂಡ ಅದೆಲ್ಲವೂ ನೆನಪಾಗುವುದು. ಆದ್ದರಿಂದ ಒಂದು ಉದಾಹರಣೆ ತಿಳಿಸುತ್ತಾರೆ. ಸ್ತ್ರೀ ಅವರಿಗೆ ಹೇಳಿದರು, ಈ ಕೋಲನ್ನು ಸಹ ಬಿಟ್ಟು ಬಿಡಿ ಎಂದು, ಇಲ್ಲವೆಂದರೆ ಇದು ಸಹ ನೆನಪಿಗೆ ಬರುತ್ತೆ ಎಂದು. ಏನೂ ನೆನಪಿಗೆ ಬರಬಾರದು, ಇಲ್ಲವೆಂದರೆ ತಮಗಾಗಿಯೇ ತಾವು ಕಷ್ಟ ತಂದುಕೊಳ್ಳುತ್ತೀರಾ. ಸುಳ್ಳು ಹೇಳುವುದರಿಂದ ಒಂದಕ್ಕೆ ನೂರರಷ್ಟು ಪಾಪವಾಗುವುದು. ಶಿವತಂದೆಯ ಭಂಡಾರ ಸದಾ ತುಂಬಿರುತ್ತದೆ ಅಂದಾಗ ಜಾಸ್ತಿ ಸಂಗ್ರಹ ಮಾಡಿಟ್ಟುಕೊಳ್ಳುವ ಅವಶ್ಯಕತೆಯಾದರೂ ಏನಿದೆ? ಯಾರಿಗಾದರೂ ಕಳ್ಳತನವಾದರೆ ಅವರಿಗೆ ಎಲ್ಲವನ್ನೂ ಕೊಡಲಾಗುವುದು. ಅಂದಾಗ ತಾವು ಮಕ್ಕಳಿಗೆ ತಂದೆಯಿಂದ ರಾಜ್ಯ ಭಾಗ್ಯವೇ ಸಿಗುತ್ತದೆ ಅಂದಾಗ ಈ ವಸ್ತುಗಳು ಸಿಗುವುದಿಲ್ಲವೇ? ಕೇವಲ ವ್ಯರ್ಥವಾಗಿ ಖರ್ಚು ಮಾಡಬಾರದು. ಏಕೆಂದರೆ ಸ್ವರ್ಗದ ಸ್ಥಾಪನೆಯಲ್ಲಿ ಅಬಲೆಯರೇ ಸಹಯೋಗ ನೀಡುತ್ತಾರೆ. ಅಂತಹವರ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡಬಾರದು. ಅವರು ನಿಮ್ಮ ಪಾಲನೆ ಮಾಡುತ್ತಾರೆ ಅಂದಾಗ ಅವರ ಪಾಲನೆ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಇಲ್ಲವೆಂದರೆ ತಮ್ಮ ತಲೆಯ ಮೇಲೆ ಒಂದಕ್ಕೆ ನೂರರಷ್ಟು ಪಾಪವೇರುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುವ ಸಮಯದಲ್ಲಿ ಬುದ್ಧಿ ಸ್ವಲ್ಪವೂ ಸಹ ಆ ಕಡೆ ಈ ಕಡೆ ಅಲೆದಾಡಬಾರದು. ಸದಾ ಸಂಪಾದನೆ ಜಮಾ ಆಗುತ್ತಿರಬೇಕು. ನೆನಪು ಈ ರೀತಿ ಇರಬೇಕು, ಶಾಂತವಾಗಬೇಕು. ಅಂದರೆ ಯಾವ ಸ್ಥಾನದಲ್ಲಿ ನಾವು ಕೂತಿರ್ತೀವಿ ಇರ್ತೀವಿ ಅಲ್ಲಿ ಪೂರ್ತಿ ಶಾಂತವಾಗಬೇಕು. ಎರಡನೇ ಪಾಯಿಂಟು, ಶರೀರವನ್ನು ಆರೋಗ್ಯವಾಗಿಟ್ಟುಕೊಳ್ಳಲು ನಡೆಯುತ್ತಾ ತಿರುಗಾಡುತ್ತಾ ಪರಸ್ಪರ ಪರಚಿಂತನೆ ಮಾಡಬಾರದು. ನಾಲಿಗೆಯನ್ನು ಶಾಂತವಾಗಿಟ್ಟುಕೊಂಡು ತಂದೆಯನ್ನು ನೆನಪು ಮಾಡುವ ರೇಸ್ ಮಾಡಬೇಕು. ಭೋಜನವನ್ನು ಸಹ ತಂದೆಯ ನೆನಪಿನಲ್ಲಿ ಸ್ವೀಕಾರ ಮಾಡಬೇಕು. ವರದಾನ: ನಿಶ್ಚಯ ಬುದ್ಧಿ ಉಳ್ಳವರಾಗಿ ಬಲಹೀನ ಸಂಕಲ್ಪಗಳ ಜಾಲವನ್ನು ಸಮಾಪ್ತಿ ಮಾಡುವಂತಹ ಸಫಲತಾ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಇಲ್ಲಿಯವರೆಗೆ ಮೆಜಾರಿಟಿ ಮಕ್ಕಳ ಬಲಹೀನ ಸಂಕಲ್ಪಗಳನ್ನು ಸ್ವಯಂವೇ ಇಮರ್ಜ್ ಮಾಡಿಕೊಳ್ತಾರೆ, ಯೋಚಿಸ್ತಾರೆ, ಗೊತ್ತಿಲ್ಲ ಇದಾಗುತ್ತೋ ಆಗಲ್ವೋ, ಏನಾಗುತ್ತೋ ಏನಾಗಲ್ವೋ. ಈ ಬಲಹೀನ ಸಂಕಲ್ಪಗಳೇ ಗೋಡೆಯಾಗತ್ತೆ, ಮತ್ತು ಸಫಲತೆ ಆ ಗೋಡೆಯ ಒಳಗೆ ಮುಚ್ಚಿ ಹೋಗುತ್ತೆ, ಮರೆಯಾಗತ್ತೆ.
ಮಾಯೆ ಬಲಹೀನ ಸಂಕಲ್ಪಗಳ ಜಾಲವನ್ನು ಹರಡಿಸುತ್ತೆ. ಅದೇ ಜಾಲದಲ್ಲಿ ಸಿಕ್ಕಿಕೊಳ್ಳುತ್ತೀರಾ. ಆದ್ದರಿಂದ ನಾನು ನಿಶ್ಚಯ ಬುದ್ಧಿ ವಿಜಯಿ ಆತ್ಮನಾಗಿದ್ದೇನೆ, ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ಸ್ಮೃತಿಯಿಂದ ಬಲಹೀನ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿರಿ. ಸ್ಲೋಗನ್: ಮೂರನೇ ಜ್ವಾಲಾಮುಖಿ ನೇತ್ರ ತೆರೆದಿದ್ದಾಗ ಮಾಯೆ ಶಕ್ತಿಹೀನವಾಗುವುದು. ಓಂ ಶಾಂತಿ.